ಹಾಯ್, ನಮಸ್ಕಾರ. ನನ್ನ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನಾವು ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ಗೆ ಭೂಮಿ ಮತ್ತು ಅಜ್ಜಿ ಒಂದಾಗ್ತಾ ಇರೋದು ಇಷ್ಟನೇ ಆಗ್ತಿರಲ್ಲ. ಹೇಗಾದ್ರೂ ಮಾಡಿ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅಜಿತ್ ಪ್ಲಾನ್ ಮಾಡ್ತಾನೆ. ಅಜ್ಜಿ ಹೇಗೋ ಆ ದಾರಿಲಿ ಹೋಗ್ತಾ ಇರ್ತಾರೆ, ದಾರಿಲಿ ನೀರು ಚೆಲ್ಲಿದ್ರೆ ಅಂತ ಅಂದ್ಕೊಂಡು ನೀರು ತಗೊಂಡು ಹೋಗಿ ಚೆಲ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ಭೂಮಿ, ಅಯ್ಯೋ ಸಾಹೇಬ್ರೆ, ಏನ್ ಮಾಡ್ತಾ ಇದ್ದೀರಾ? ಇದು ಜನ ಓಡಾಡೋ ಜಾಗ ಅಲ್ವಾ, ಇಲ್ಲಿ ಯಾಕೆ ನೀರ್ ಚೆಲ್ತಾ ಇದ್ದೀರಾ ಅಂತ ಕೇಳಿದ ತಕ್ಷಣ, ಅಯ್ಯೋ ಭೂಮಿ ಸುಮ್ಮನೆ ಇರು ನೀನು, ನನ್ನ ಪ್ಲಾನ್ ಬೇರೆನೇ ಇದೆ ಅಂತ ಅಜಿತ್ ಎಲ್ಲ ಹೇಳ್ತಾನೆ. ಆಗ ಭೂಮಿ ಸಿಟ್ಟಾಗಿ, ಸಾಹೇಬ್ರೆ ಏನ್ ಮಾಡ್ತಾ ಇದ್ದೀರಾ? ಬೇಕು ಅಂತ ಹೇಳಿದ್ರೆ ನಾನೇ ಅಜ್ಜಿಯಿಂದ ದೂರ ಇರ್ತೀನಿ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾರಾ? ಅಕಸ್ಮಾತ್ ಏನಾದರೂ ಅಜ್ಜಿಗೆ ತೊಂದರೆ ಆದ್ರೆ ಅಥವಾ ಕೈ ಕಾಲ್ಗೆ ಏಟಾದ್ರೆ ಏನ್ ಮಾಡೋದು? ಇದೆಲ್ಲ ಯಾವುದೇ ಕಾರಣಕ್ಕೂ ಮಾಡಬೇಡಿ ಸಾಹೇಬ್ರೆ, ನೀವು ಈ ಥರ ಯೋಚನೆ ಮಾಡೋಕೆ ಹೇಗೆ ಸಾಧ್ಯ? ಅದು ಮನೆಯವ್ರ ಬಗ್ಗೆ, ಅಜ್ಜಿ ಬಗ್ಗೆ ಅಂತ ಬೈತಾಳೆ. ಆದರೆ ಅಜಿತ್, ಭೂಮಿ ಅದು ಹಾಗಲ್ಲ, ನೀನು ಅಜ್ಜಿ ಮತ್ತೆ ನೀನು ಇಷ್ಟು ಒಂದಾಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಅದಾದ್ಮೇಲೂ ಏನಾದರೂ ತೊಂದರೆ ಆದರೆ ನಾವಿಬ್ರು ಬೇರೆ ಆಗುವಂಥ ಸಮಯದಲ್ಲಿ ಅಜ್ಜಿ ಆಗೋದೇ ಇಲ್ಲ ಅಂತ ಹಠ ಮಾಡ್ತಾರೆ. ಅದಕ್ಕೆ ಟೆನ್ಷನ್ ಆಗ್ತಿರೋದು, ಅದಕ್ಕೆ ಈ ಥರ ಮಾಡಿದೆ ಅಂತ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾನೆ. ಸಾಹೇಬ್ರೆ ದಯವಿಟ್ಟು ನಾನೇ ಅವರಿಂದ ದೂರ ಇರ್ತೀನಿ, ಆದರೆ ಈ ಥರ ಅಂತೂ ಇನ್ಯಾವತ್ತೂ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗಬೇಡಿ ಅಂತ ಭೂಮಿ ಕೋಪ ಮಾಡಿಕೊಂಡು ಹೇಳ್ತಾಳೆ. ಸರಿ ಆಯಿತು, ನನಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ ಅಂತ ಅಜಿತ್ ಸ್ಟೇಷನ್ ಕಡೆ ಹೊರಡ್ತಾನೆ. ಅಂದಹಾಗೆ ನೀನು ಬರಲ್ವಾ, ತುಂಬ ದಿನ ಆಯಿತು ಅಂಗಡಿ ಕಡೆ ಬಂದು ಅಂತ ಅಜಿತ್ ಕೇಳಿದಾಗ, ಅದು ಸಾಹೇಬ್ರೆ ಇವತ್ತು ಮನೇಲಿ ತುಂಬ ಕೆಲಸ ಇದೆ, ನಿನ್ನೆ ತಾನೇ ಹಬ್ಬ ಆಯ್ತಲ್ವಾ, ಅದಕ್ಕೆ ಹಾಗೆ ಲಕ್ಷ್ಮಿ ಅಕ್ಕ ಮನೆಗೂ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಅವರನ್ನ ಭೇಟಿಯಾಗಿ ಆಮೇಲೆ ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅಂದಹಾಗೆ ಲಕ್ಷ್ಮಿ ಅಕ್ಕ ಬರಲ್ವಾ ಅಂಗಡಿ ಹತ್ರ ಅಂತ ಅಜಿತ್ ಕೇಳಿದಾಗ, ನಿನ್ನೆ ಎಲ್ಲ ದೀಪಾವಳಿ ಅಡುಗೆ ತಿಂಡಿಗಳನ್ನು ಮಾಡಿ ವ್ಯಾಪಾರ ಮಾಡಿ ಸುಸ್ತಾಗಿರುತ್ತೆ, ಅದಕ್ಕೆ ನಾವು ಪ್ರತಿ ವರ್ಷನೂ ದೀಪಾವಳಿ ಹಬ್ಬ ಆದಮೇಲೆ ರಜೆ ತಗೋತೀವಿ, ಹಾಗೇನೆ ಯಾವುದೇ ಕಾರಣಕ್ಕೂ ಅಂಗಡಿನ ತೆಗೆಯೋದಿಲ್ಲ, ಅದಕ್ಕೆ ನಾನಿವತ್ತು ಅಂಗಡಿ ಕಡೆ ಬರಲ್ಲ ಅಂತ ಅನ್ಸುತ್ತೆ ಅಂತ, ಹಾಗೆ ಲಕ್ಷ್ಮಿ ಅಕ್ಕನೂ ಬರಲ್ಲ, ನಾಳೆ ಬೇಕಿದ್ರೆ ಬರ್ತೀವಿ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಸಹ ಹೊರಟೋಗ್ತಾನೆ. ಇತ್ತ ಭೂಮಿ ಲಕ್ಷ್ಮಿ ಅವ್ರಿಗೆ ಫೋನ್ ಮಾಡಿ, ಹಲೋ ಲಕ್ಷ್ಮಿ ಅಕ್ಕ, ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಅದು ಭೂಮಿ ಕೆಲಸ ಇತ್ತು, ನಿನ್ನೆ ಎಲ್ಲ ತುಂಬ ಕೆಲಸ ಇತ್ತಲ್ವಾ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ಸರಿ ಆಯಿತು ಲಕ್ಷ್ಮಕ್ಕ, ನಾನು ಒಂದು ವಿಷಯ ಹೇಳೋದಕ್ಕೆ ಫೋನ್ ಮಾಡಿದೆ. ಅದೇ ಅವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ, ಅವರು ಇವತ್ತು ಬಂದಿದಾರಾ ಅಂತ ಭೂಮಿ ಕೇಳಿದ ತಕ್ಷಣ, ಹೌದು ಮನೇಲೇ ಇದ್ದಾರೆ ಭೂಮಿ, ಯಾಕೇನಾಯ್ತು ಅಂತ ಲಕ್ಷ್ಮಿ ಅವರು ಕೇಳ್ತಾರೆ. ಅದು ಆ ಮನೆಗೆ ಬಂದಿರುವಂಥ ಅಮ್ಮನ್ನ ನೋಡಬೇಕು ಅಂತ ಅನ್ನಿಸ್ತಿದೆ, ಯಾಕೋ ಗೊತ್ತಿಲ್ಲ, ಅವರನ್ನ ನೋಡಿ ಮಾತಾಡಿಸ್ಬೇಕು ಅಂತ ಅನ್ನಿಸ್ತಿದೆ, ಅದಕ್ಕೆ ಅವರು ಏನಾದರೂ ಈ ಮನೇಲಿ ಇದ್ರೆ ಭೇಟಿ ಆಗೋಣ ಅಂತ ಅಂದ್ಕೊಂಡೆ, ಅದಕ್ಕೆ ನಾನು ಮನೆಗೆ ಬರಬಹುದಲ್ವಾ, ಅವ್ರು ಅಲ್ಲೇ ಇರ್ತಾರೆ ಅಲ್ವಾ ಅಂತ ಭೂಮಿ ಕೇಳ್ತಾಳೆ. ತಕ್ಷಣನೇ ಸರಿ ಅದಕ್ಕೇನಂತೆ, ಬಾ ಭೂಮಿ, ನಮ್ಮ ಜೊತೆನೇ ಇದ್ದಾರೆ ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ಅವ್ರ ಹೆಸರೇನು ಲಕ್ಷ್ಮಿ ಅಕ್ಕ ಅಂತ ಭೂಮಿ ಕೇಳಿದಾಗ ಅವ್ರ ಹೆಸರು ಕವಿತಾ ಅಂತ ಹೇಳ್ತಾ ಇದ್ರು. ಅವರು ಇಲ್ಲೇ ಇದ್ದಾರೆ, ಸರಿ ನೀನು ಬೇಗ ಬಾ ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ಆಗ ಭೂಮಿ ಸರಿ ಆಯ್ತು ಅಕ್ಕ ಬರ್ತೀನಿ ಅಂತ, ಈಗಲೇ ಬರ್ತೀನಿ ಅಂತ ಹೇಳ್ತಾಳೆ. ಅವ್ರ ಜೊತೆ ಯಾಕೆ ಇಷ್ಟೊಂದು ಮಾತಾಡಬೇಕು ಅಂತ ಅನ್ನಿಸ್ತಿದೆ, ಅವತ್ತಂತೂ ಅವ್ರ ಹತ್ರ ಸರಿಯಾಗಿ ಮಾತಾಡೋಕ್ಕಾಗ್ಲಿಲ್ಲ, ಅವ್ರ ಮುಖನೂ ನೋಡೋಕ್ಕಾಗ್ಲಿಲ್ಲ, ಆದರೆ ಅವರಿಂದ ನನಗೆ ತುಂಬಾನೇ ಸಹಾಯ ಆಗಿದೆ. ಅವತ್ತು ನನ್ನ ವ್ರತ ಪೂರ್ತಿ ಆಗೋದಕ್ಕೆ ಕಾರಣನೇ ಅವರು. ಅವರನ್ನ ಹೋಗಿ ಮೊದಲು ಮಾತಾಡಿಸಿ ಧನ್ಯವಾದ ಹೇಳಿ ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ ಅಂತ ಭೂಮಿ ಅನ್ಕೊಂಡು ಹೊರಗಡೆ ಹೋಗ್ತಿರ್ತಾಳೆ. ಆಗ ಸಂಗೀತ ಅವರು ಬಂದು, ಭೂಮಿ ಹೊರಗಡೆ ಹೊರಟಿದೀಯಾ, ಎಲ್ಲಿಗೆ ಅಂತ ಕೇಳಬಾರ್ದು ಕಣಮ್ಮ, ಆದ್ರೆ ಯಾವ ಕಡೆ ಹೊರಟಿದೀಯಾ ಅಂತ ಕೇಳಿದ ತಕ್ಷಣ, ಅದು ಅತ್ತೆ ಲಕ್ಷ್ಮಿ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಅವರನ್ನ ಭೇಟಿ ಆಗ್ಬೇಕಾಗಿತ್ತು, ಹಾಗೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಹೊರಟಿದ್ದೆ ಅಂತ ಭೂಮಿ ಹೇಳ್ತಾಳೆ. ಹೌದಾ, ಸರಿ ಆಯ್ತು, ಬೇಗ ಹೋಗಿದ್ದು ಹುಷಾರಾಗ್ ಬಾ, ಒಬ್ಳೇ ಹೋಗ್ತಿದೀಯಾ, ಅಜಿತ್ನು ಕರ್ಕೊಂಡು ಹೋಗ್ಬಹುದಿತ್ತಲ್ವಾ, ಅಥವಾ ಅಜಿತ್ ಹತ್ರ ಹೇಳಿ ಡ್ರಾಪ್ ಹಾಕಿಸ್ಕೋಬಹುದಿತ್ತಲ್ವಾ ಅಂತ ಸಂಗೀತ ಹೇಳಿದಾಗ, ಇಲ್ಲ ಅತ್ತೆ ಪರವಾಗಿಲ್ಲ ನಾನೇ ಹೋಗ್ತೀನಿ ಅಂತ ಭೂಮಿ ಹೇಳಿ ಹೋಗ್ತಾಳೆ. ಆಗ ದೇವಯಾನಿ ಮನಸ್ಸಲ್ಲಿ ಏನಿದು ಇದ್ದಕ್ಕಿದ್ದಾಗೆ ಲಕ್ಷ್ಮಿ ಮನೆಗೆ ಯಾಕೆ ಹೋಗ್ತಿದ್ದಾಳೆ, ಇಷ್ಟು ದಿನದಿಂದ ಹೋಗಿರ್ಲಿಲ್ಲ, ಆದ್ರೆ ಈಗ ಯಾಕೆ ಹೋಗ್ತಿದ್ದಾಳೆ ಅಂದ್ರೆ ಏನೋ ಪ್ಲಾನ್ ಮಾಡ್ಕೊಂಡೇ ಹೋಗ್ತಾ ಇರ್ಬೇಕು. ಮನಸ್ವಿನಿಯ ಪೆಟ್ಟಿಗೆ ಹಾಗೇನೆ ಮನಸ್ವಿನಿಯ ಆಟ ಆಡುವಂಥ ವಸ್ತುಗಳು, ಬಟ್ಟೆಗಳು ಎಲ್ಲ ಕೂಡ ಇಲ್ಲೇ ಇದೆ. ಹಾಗಂದ್ಮೇಲೆ ಇವಳು ಅಲ್ಲಿಗೆ ಹೋಗ್ತಿದ್ದಾಳೆ ಅಂದ್ರೆ ಯಾಕಿರಬಹುದು? ಲಕ್ಷ್ಮಿ ಮನೆಗೆ ಇವಳು ಹೋಗ್ತಿದ್ದಾಳೆ ಅಂದ್ರೆ ಬೇರೆ ಏನೋ ರೀಸನ್ ಇದೆ, ಕಂಡು ಹಿಡಿಬೇಕು ಅಂತ ಅನ್ಕೊಳ್ತಾ ಇರ್ತಾಳೆ. ಸತ್ಯನ ಬಂದು, ಇದೇನಪ್ಪ ಭೂಮಿನ ಮನೆಯವರೆಲ್ಲ ಒಪ್ಕೊಂಡಾಯ್ತು, ಇನ್ನೇನೇ ಇದ್ರೂ ನೀವಿಬ್ರು 100 ವರ್ಷ ನಾನು ಆಸೆ ಪಟ್ಟ ಹಂಗೆ ಖುಷಿಯಾಗಿರೋದೊಂದೇ ಬಾಕಿ ಅಂತ ಹೇಳಿದ ತಕ್ಷಣ, ಸತ್ಯಣ್ಣ ಏನಾಗಿದೆ ನಿಮಗೆ, ನನ್ಗಿಲ್ಲಿ ಟೆನ್ಷನ್ ಆಗ್ತಿದೆ, ಅಜ್ಜಿ ಬೇರೆ ಭೂಮಿನ ಒಪ್ಕೊಂಡ್ಬಿಟ್ಟಿದ್ದಾರೆ ಸೊಸೆ ಅಂತ, ಏನಾಗುತ್ತೋ ಏನೋ, ಮನೆಯವರೆಲ್ಲ ಒಪ್ಕೊಂಡ್ಮೇಲೆ ಇನ್ನು ನಾನು ಏನು ಮಾಡೋಕ್ಕಾಗತ್ತೆ, ನಮ್ಮ ಒಪ್ಪಂದದ ಬಗ್ಗೆ ಏನಾದರೂ ಗೊತ್ತಾದರೆ ಆಗ ಅವರು ಏನು ಮಾಡ್ತಾರೆ ಅಂತ ಯೋಚನೆ ಮಾಡಿದ್ದೀರಾ ಅಂತ ಅಜಿತ್ ಹೇಳ್ತಾನೆ. ಏನಾಯಿತು ಅಜಿತ್, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ? ನಿನಗೆ ಪ್ರತಿ ಸಲ ಹೇಳಿದ್ದೀನಿ, ಇದನ್ನೆಲ್ಲ ಮರೆತು ನಿನ್ನ ಪಾಡಿಗೆ ನೀನು ಖುಷಿಯಾಗಿರು, ಭೂಮಿ ನಿನಗೆ ಸಿಕ್ಕಿರುವಂಥ ವರ, ಹಾಗೆಯೇ ಅವಳನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ ಅಂತ.
ಆದರೆ ನೀನು ನೋಡಿದ್ರೆ ನನ್ನ ಮಾತನ್ನು ಕೇಳ್ತಾನೆ ಇಲ್ಲ. ಯಾಕೆ ಈ ಥರ ಆಡ್ತಿದೀಯಾ ಅಂತನೂ ಅರ್ಥ ಆಗ್ತಿಲ್ಲ ನನಗೆ. ಒಟ್ನಲ್ಲಿ ಭೂಮಿ ಜೊತೆ ಇದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ. ಆದರೆ ಯಾಕೆ ಇದನ್ನು ಅರ್ಥ ಮಾಡ್ಕೋತಿಲ್ಲ ನೀನು? ನೋಡು, ಅರ್ಥ ಮಾಡ್ಕೊಂಡು ಭೂಮಿ ಜೊತೆ ಇದ್ರೆ ಮನೆಯವರು, ನೀನು ಎಲ್ಲರೂ ಖುಷಿಯಾಗಿರ್ತೀರ. ಇಲ್ಲಾಂದ್ರೆ ಒಪ್ಪಂದದ ಬಗ್ಗೆ ಗೊತ್ತಾದ್ರೆ ಮನೇಲೆಲ್ಲ ಏನಾಗಬಹುದು ಅಂತ ಯೋಚನೆ ಮಾಡು. ಅಜ್ಜಿ ಪರಿಸ್ಥಿತಿ, ಮನೆಯವ್ರ ಪರಿಸ್ಥಿತಿ ಏನಾಗಬಹುದು ಯೋಚನೆ ಮಾಡು ಅಂತ ಸತ್ಯನ ಹೇಳಿದ ತಕ್ಷಣ ಅದೇ ನನಗೂ ಟೆನ್ಷನ್ ಆಗ್ತಿರೋದು ಈಗ ಅಂತ ಯೋಚನೆ ಮಾಡ್ತಿರ್ತಾನೆ ಅಜಿತ್. ಹಾಗೆ ಇಲ್ಲಿ ಭೂಮಿ ಲಕ್ಷ್ಮಿಯವ್ರ ಮನೆಗೆ ಹೋಗಿದ ತಕ್ಷಣ ಅಲ್ಲಿ ಶಾರದಮ್ಮ ಇರಲ್ಲ. ಆಗ ಭೂಮಿ, ಎಲ್ಲಿ ಅವರು? ನಾನು ಅವರನ್ನು ನೋಡೋದಕ್ಕೆ ಬಂದೆ. ಲಕ್ಷ್ಮಿಕ ಹೇಗಿದ್ದೀರಾ ನೀವು? ನಿಮ್ಮನ್ನು ನೋಡಿ ಎಷ್ಟು ದಿನ ಆಗಿತ್ತು ಅಂತ ತಪ್ಕೊಳ್ತಾಳೆ. ಭೂಮಿ, ನೀನಂತೂ ಹಬ್ಬದ ದಿನ ಇಲ್ಲದೆ ಇರೋದಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ ನನಗೆ. ನಿನ್ನೆ ಎಲ್ಲ ಒಪ್ಳೆ ತಿಂಡಿ ಮಾಡಿದ್ದೀನಿ. ಆದರೆ ನಿಜ ಹೇಳಬೇಕು ಅಂದರೆ ಕವಿತಾ ಅವರು ಇದ್ರಲ್ಲ, ಅವರು ಕೂಡ ನನಗೆ ತುಂಬ ಸಹಾಯ ಮಾಡಿದರು. ಅವ್ರಿಗೆ ಏನೂ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಕಜ್ಜಾಯ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ? ಟೇಸ್ಟ್ ಅಂತೂ ನೀನು ಮಾಡಿದ ಹಾಗೇನೇ ಇತ್ತು. ಹೇಳಬೇಕು ಅಂದರೆ ನನಗೆ ನೀನೇ ನೆನಪಾಗ್ತಿದೆ. ಅವರನ್ನು ನೋಡಿದ್ರೆ ನೀನು ಹೇಗೆ ಕಜ್ಜಾಯ ತಟ್ತೀಯಾ, ಹಾಗೆಯೇ ಹೇಗೆ ಕಜ್ಜಾಯ ಬೇಯಿಸ್ತೀಯಾ, ಅದೇ ಥರನೇ ಮಾಡ್ತಾಯಿದ್ರು. ಒಂಚೂರು ವ್ಯತ್ಯಾಸನೇ ಇಲ್ಲ ಭೂಮಿ. ನನಗೆ ನಿಜವಾಗ್ಲೂ ನೀನೇನಾದರೂ ಅವ್ರ ಮಗಳ ಅಂತ ಅನ್ನಿಸ್ಬಿಡ್ತು ಅಂತ ಲಕ್ಷ್ಮಿಯವ್ರು ಹೇಳಿದ ತಕ್ಷಣ, ಹೌದಾ, ಅವರೆಲ್ಲಿ? ಅವರನ್ನು ನೋಡೋಕೆ ಅಂತಲೇ ನಾನು ಬಂದಿದ್ದು ಅಂತ ಭೂಮಿ ಕೇಳಿದ ತಕ್ಷಣ, ಇಲ್ಲೇ ಕೂತಿದ್ರು. ಹಾಗಾದರೆ ನಾನು ಒಳಗಡೆ ಅಡುಗೆ ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ ಎಲ್ಲಿ ಹೋದರು, ಕವಿತಕ್ಕ ಎಲ್ಲಿದ್ದೀರಾ ಅಂತ ಹುಡ್ಕಾಡ್ತಾ ಇರ್ತಾರೆ ಲಕ್ಷ್ಮಿಯವರು. ನಾನು ಹೊರಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ, ನೀನು ಇಲ್ಲೇ ಇರು ಭೂಮಿ ಅಂತ ಹೇಳಿ ಲಕ್ಷ್ಮಿಯವರು ಹುಡುಕ್ತಾ ಇರ್ತಾರೆ. ಆದರೆ ಶಾಂತಮ್ಮ ಎಲ್ಲೂ ಕೂಡ ಕಾಣಿಸಲ್ಲ. ಆಗ ಭೂಮಿ ಮನಸ್ಸಲ್ಲಿ ಯಾರು ಇರಬಹುದು ಇವರು? ಅಲ್ಲ, ನನ್ನ ಥರನೇ ಕಜ್ಜಾಯ ಮಾಡ್ತಾರೆ, ಜೊತೆಗೆ ನನಗೆ ಎಷ್ಟೆಲ್ಲ ಸಹಾಯ ಮಾಡ್ತಿದ್ದಾರೆ, ಕವಿತಾ ಅವರಿಂದ ನನಗೆ ಎಷ್ಟೆಲ್ಲ ಸಹಾಯ ಆಗ್ತಿದೆ ಅಂದರೆ ಯಾರು ಇರ್ಬೋದು? ಇದೇ ಊರಲ್ಲಿದ್ದರೂ ನಾನು ಅವರನ್ನು ನೋಡೇ ಇಲ್ಲ. ಆದರೆ ಇಷ್ಟು ದಿನ ಆದರೂ ಹೇಗೆ ಅಂತ ಟೆನ್ಷನ್ ಮಾಡಿಕೊಂಡು ಯಾರೋ ನನಗೆ ತುಂಬ ಬೇಕಾದವರು ಅಂತ ನನ್ನ ಮನ್ಸಿಗೆ ಅನ್ನಿಸ್ತಿದೆ. ಇಷ್ಟು ದಿನ ಯಾರ ಬಗ್ಗೆನೂ ಈ ಥರ ಅನಿಸಿರ್ಲಿಲ್ಲ. ಆದರೆ ಅವರನ್ನು ಮಾತಾಡೋಕ್ಕೋಸ್ಕರ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ದೀನಿ. ಹಾಗಂದರೆ ಏನರ್ಥ ಇರಬಹುದು ಇದರಲ್ಲಿ ಅಂತ ಟೆನ್ಷನ್ ಮಾಡಿಕೊಂಡು ಭೂಮಿ ಥಿಂಕ್ ಮಾಡ್ತಾನೆ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿಯವರು ಬರ್ತಾರೆ. ಏನಾಯಿತು ಲಕ್ಷ್ಮಿ ಅಕ್ಕ, ಅವ್ರು ಸಿಕ್ಕಿದ್ರಾ, ಎಲ್ಲಿದ್ದಾರೆ ಅಂತ ಭೂಮಿ ಕೇಳಿದ ತಕ್ಷಣ, ಗೊತ್ತಿಲ್ಲ ಭೂಮಿ, ಇಲ್ಲೇ ಇದ್ರು, ಆದರೆ ಎಲ್ಲಿ ಅಂತ ನಾನು ಹುಡುಕ್ತಾ ಇದ್ದೀನಿ, ಗೊತ್ತಾಗ್ತಿಲ್ಲ ನನಗೆ. ಅವರು ಹೇಳೂ ಇಲ್ಲ ಎಲ್ಲಿಗೆ ಹೋಗ್ತೀನಿ ಅಂತ. ಇಲ್ಲೇ ಇಲ್ಲೇ ಎಲ್ಲೋ ಹೋಗಿರಬೇಕು, ಬರ್ತಾರೆ, ನೀನು ಸ್ವಲ್ಪ ಹೊತ್ತು ಕಾಯ್ತಾ ಇರು ಅಂತ ಲಕ್ಷ್ಮಿಯವ್ರು ಹೇಳಿದಾಗ, ಅಯ್ಯೋ ಲಕ್ಷ್ಮಿ ಅಕ್ಕ ಟೈಮ್ ಆಗ್ತಿದೆ, ಅಡುಗೆ ಬೇರೆ ಮಾಡಬೇಕು, ಅತ್ತೆ ಒಬ್ಬರೇ ಇರ್ತಾರೆ, ಹೋಗಬೇಕು ನಾನು, ಆದ್ರೆ ಏನು ಮಾಡೋದು, ಇವ್ರು ಬೇರೆ ಬರಲಿಲ್ವಲ್ಲ ಅಂತ ಭೂಮಿ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಭೂಮಿ, ನೀನು ಇಷ್ಟೊಂದು ಕ್ಯೂರಿಯಾಸಿಟಿಯಿಂದ ಅವರನ್ನು ನೋಡೋಕೆ ಬಂದಿದ್ಯಾ ಅಂದರೆ ಏನರ್ಥ?
ಅದೇನು ಯಾವತ್ತೂ ಯಾರ ಬಗ್ಗೆನೂ ಇಷ್ಟೆಲ್ಲ ಯೋಚನೆ ಮಾಡೋಳಲ್ಲ ನೀನು. ಆದರೆ ಅವರನ್ನ ನೋಡೇ ಇಲ್ಲ, ಅವ್ರ ಹತ್ರ ಮಾತಾಡಬೇಕು ಅಂತ ಅಲ್ಲಿಂದ ಬಂದಿದೀಯಾ ಅಂತ ಲಕ್ಷ್ಮಿ ಅವ್ರು ಕೇಳಿದ ತಕ್ಷಣ ಅದೇ ನನಗೂ ಅರ್ಥ ಆಗ್ತಿಲ್ಲ, ಆದರೆ ಅವ್ರ ಜೊತೆ ಮಾತಾಡಬೇಕು ಅಂತ ಅವರಿಂದ ಎಷ್ಟೆಲ್ಲ ಸಹಾಯ ಆಗ್ತಿದೆ ಅಂತ ಬಂದೆ, ಆದರೆ ಅವರೇ ಸಿಕ್ಕಲಿಲ್ಲ ಅದು ತುಂಬ ಸಂಕಟ ಪಡ್ತಿರ್ತಾಳೆ. ಸರಿ ಆಯಿತು ಭೂಮಿ, ಅವ್ರು ಇಲ್ಲೇ ಎಲ್ಲೋ ಇರ್ತಾರೆ, ವಾಪಸ್ ಮನೆಗೆ ಬಂದೇ ಬರ್ತಾರೆ, ಬಂದಾಗ ಇನ್ನೊಂದ್ಸಲಿ ಬರುವಂತೆ ಬಿಡು, ಇಲ್ಲಾಂದರೆ ಇಲ್ಲೇ ಸ್ವಲ್ಪ ಹೊತ್ತು ಕಾಯ್ತಾ ಇರು, ಅವರು ಬರ್ತಾರೆ ಅಂತ ಲಕ್ಷ್ಮಿ ಅವ್ರು ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಲಕ್ಷ್ಮಿ ಅಕ್ಕ, ನಾನು ಮನೆಗೆ ಹೋಗ್ತೀನಿ, ಟೈಮ್ ಆಗ್ತಿದೆ, ಎಲ್ಲರೂ ಕಾಯ್ತಾ ಇರ್ತಾರೆ, ಬಂದಿಲ್ಲ ಅಂದರೆ ಅತ್ತೆ ತುಂಬ ಟೆನ್ಷನ್ ಮಾಡ್ಕೋತಾರೆ, ನಾನು ಸಾಹೇಬ್ರಿಗೂ ಹೇಳಿದೆ ಬಂದಿದ್ದೀನಿ ಅಂತ ಭೂಮಿ ಹೇಳಿ ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಶಾರದಮ್ಮ ಬಂದೇ ಬಿಡ್ತಾರೆ. ಶಾರದಮ್ಮ ಮುಖನ ಬಟ್ಟೆಲಿ ಮುಚ್ಕೊಂಡು ಬಂದಿರ್ತಾರೆ. ಆಗ ಭೂಮಿ ಶಾರದಮ್ಮನ ನೋಡಿದ ತಕ್ಷಣ, ಕವಿತಾ ಅವರೇ ನೀವೇನಾ? ಅಲ್ಲ ಎಲ್ಲಿ ಹೋಗಿದ್ರಿ? ನಿಮಗೋಸ್ಕರ ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂತ ಭೂಮಿ ಹೇಳಿದಾಗ ಶಾರದಮ್ಮ ಏನು ಮಾತಾಡ್ದೇನೆ ಸುಮ್ಮನೆ ನಿಂತಿರ್ತಾರೆ. ಭೂಮಿ ಶಾರದಮ್ಮನ ನೋಡೋಕೆ ಅಂತ ಲಕ್ಷ್ಮಿ ಅವ್ರ ಮನೆಗೆ ಬಂದಿರ್ತಾರೆ. ಹಾಗೆ ಶಾರದಮ್ಮ ಅವರು ಶಾರದಮ್ಮನ್ನು ಸಹ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗಬಹುದು ಅನ್ನೋದನ್ನ ನೀವು ಮಿಸ್ ಮಾಡ್ಕೊಳ್ಳೋದೇ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್, ನಮಸ್ಕಾರ.